ಎಲ್ಲರಿಗೂ ನಮಸ್ಕಾರ. ಸೊ ಈಗ ತಾವು ಹೇಳ್ದಂಗ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಸಲ ಸಹಕಾರ ಚುನಾವಣೆ ರಾಜಕೀಯ ಹೊರತುಪಡಿಸಿ ನಾವು ಚುನಾವಣೆ ಮಾಡ್ತಿದ್ದೀವಿ. ಆದ್ರೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆ ಸೊ ಅಂದ್ರೆ ಏನು ಹುಕ್ಕೇರಿ ತಾಲೂಕಿನಿಗೆ ಒಂದು ಮಹಾಭಾರತ ತರ ಯುದ್ಧ ನಡೆದಿದೆ. ಈ ಯುದ್ಧ ಆಗಬಾರ್ದು ಅಂತೇಳಿ ನನ್ನ ಆಸೆ ಆಯ್ತು. ಅಂದ್ರೆ ಈ ತರ ಆಗಬಾರ್ದು, ಈ ತರ ಜಿದ್ದಾಜಿದ್ದಿ ಆಗೋದು, ಸಮಾಧಾನಲೆ ಶಾಂತಿ ಆಗ್ಬೇಕಂತ ನನ್ನ ಆಸೆ ಇತ್ತು. ಸೊ ನಾನು ಅಂದ್ರೆ ಬಹಳ ಪ್ರಯತ್ನ ಮಾಡಿದೆ ಪ್ರಯತ್ನ ಮಾಡಿದೆ ಆದ್ರೆ ಅನಿವಾರ್ಯವಾಗಿ ಇವತ್ತು ಇದು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರ ಚುನಾವಣೆ ನಡೀತಾ ಇದೆ. Belagavi D C C bank Hukkeri taluk ಚುನಾವಣೆ ನಡೀತಾ ಇದೆ. ಸೊ ನಡಿಬಾರ್ದಾಯ್ತು, ಪ್ರಯತ್ನ ಎಲ್ಲ ಮಾಡಿದ್ವಿ. ಆದ್ರೂ ನಡೆದಿದೆ. ನಡೆದಾಗ ದಿವಂಗತ ಅಪ್ಪನಗೌಡ ಪ ಅಂದ್ರೆ ಪಾಟೀಲ್ ಅವ್ರ ಪ್ಯಾನಲ್ದಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ನಾವೆಲ್ಲ ಮಾಡ್ತಾ ಇದ್ವಿ. ಆ ಕಡೆ ರಮೇಶ್ ಕತ್ತಿ ಅವ್ರು ಮಾಡ್ತಾ ಇದ್ರು. ಚುನಾವಣೆ ನಡೀತಾ ಇದೆ. ಈಗ ಏನ್ ಯಾಕಂದ್ರೆ ಹಿಂದ್ ಸರಿಯಾಗಿ ಅವರು ಸಾಧ್ಯ ಇಲ್ಲ, ನಾವು ಸಾಧ್ಯ ಇಲ್ಲ. ಚುನಾವಣೆ ಮಾಡ್ತೀವಿ, ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನು ಸ್ವೀಕಾರ ಮಾಡ್ತೀವಿ.
ಸರ್, ಈಗ ನೀವು ಈಗಾಗಲೇ ಎರಡು ಮೂರು ಬಾರಿ ನಾಲ್ಕು ಸಾರಿ ಹುಕ್ಕೇರಿ ಆ ತಾಲೂಕಿನಲ್ಲಿ ಸುತ್ತಾಡಿ ಬಂದಿದ್ರಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಪ್ಯಾನೆಲ್ಗಳಿದ್ದಾವೆ, ಅದರಲ್ಲಿ ನಿಮ್ಮ ಆ ಪ್ಯಾನೆಲ್ ಗೆಲ್ಲುವಂತಹದ್ದು ಎಷ್ಟು ಎಷ್ಟು ಸೀಟ್ಗಳನ್ನು ಗೆಲ್ಲಬಹುದು ಅಂತ ಏನ್ ಲೆಕ್ಕಾಚಾರ ಅಂತ
ನೋಡ್ರಿ, ಈಗ ಒಟ್ಟೆ ಎರಡ ಪ್ಯಾನೆಲ್ ಅದಾವ. ಒಂದು ನಮ್ದು ಅಪ್ಪನಗೌಡ ಅವ್ರ ಪಾಟೀಲ್ ಪ್ಯಾನಲ್, ಇನ್ನೊಂದು ಆ ಕಡೆ ಹುಕ್ಕೇರಿ ಸ್ವಾಭಿಮಾನ ಅಂತ ಪ್ಯಾನಲ್ ಮಾಡ್ಕೊಂಡರು. ಸೊ ಎರಡ ನಡೆದಿದೆ, ನೇರ ನೇರ ಫೈಟ್ ಇದೆ. ಸೊ ನಾವು ಅಂದ್ರೆ ಸುಮಾರು ಹತ್ತು ವರ್ಷದಿಂದ ಸತೀಶ್ ಜಾರಕಿಹೊಳಿ ಅವರು ಒಂದ್ ತಿಂಗಳಿಂದ ಎಲ್ಲ ಪ್ರಚಾರ ಮಾಡ್ತಾ ಇದ್ರು, ಸಭೆ ಮಾಡ್ತಾ ಇದ್ರು. ನಾವು ಅಣ್ಣ ಸಾಹೇಬ್ ಜೊಲ್ಲೆ ಹತ್ತು ದಿವಸದಿಂದ ನಮಗಲ್ಲೆಲ್ಲ ಬರ ಕೇಳಿದ್ರು. ಈಗ ಸುಮಾರು ನಾವು ಹತ್ತು ದಿವಸ ಓಡಾಡಿ ನಿನ್ನೆ ತನಕ ಗ್ರೌಂಡ್ ರಿಪೋರ್ಟ್ ಇವತ್ತೆಲ್ಲ ನೋಡ್ರೆ ನಮ್ ನಮ್ ಪ್ಯಾನಲ್ ಅಂದ್ರೆ ದಿವಂಗತ ಅಪ್ಪನಗೌಡ ಅವ್ರ ಪ್ಯಾನಲ್ ಅಪ್ಪರ್ ಹ್ಯಾಂಡ್ ಅಂದ್ರೆ ನಮ್ಮ ಮೇಲ್ಗೈ ಸಾಧಿಸ್ತಾ ಇದೀವಿ. ಈ ಚುನಾವಣೆಯಲ್ಲಿ ಹದಿನೈದು ಸೀಟಲ್ಲಿ ಕನಿಷ್ಠ ಹತ್ತು ಸೀಟ್ ಅವ್ರು ಗೆಲ್ತು ಅಂತ ಹೇಳಿ ನಮಗೆ ಸಂಪೂರ್ಣ ವಿಶ್ವಾಸ ಐತ್ರಿ.
ಈಗ ತಾವು ನೋಡಿರ್ಬೋದು, ಈಗ ರಮೇಶ್ ಕತ್ತಿಯವರು ವಿಶೇಷವಾಗಿ ಬಹಳ ಟೀಕೆ ಟಿಪ್ಪಣಿಗಳು ರಾಜಕೀಯ ರಂಗದಲ್ಲಿ ನಡೀತಾವೆ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಷನ್ ಬಂದಾಗ ಅವರು ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿ ನಡೀತಾನೆ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ರಮೇಶ್ ಕತ್ತಿಯವರು ಯಾಕೋ ಆ ಬಹಳ ಹಗುರವಾಗಿ ತಮ್ಮ ಮಾತುಗಳನ್ನು ಬಳಸಿ ತಮ್ಮ ವಿರುದ್ಧ ವೈಯಕ್ತಿಕ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರೂ ಸಹ ತಾವು ಅಲ್ಲಿಯೂ ಕೂಡ ಅದಕ್ಕೆ ಉತ್ತರ ಕೊಡುವಂತಹ ಗೋಜಿ ಹೋಗ್ಲಿಲ್ಲ, ಯಾಕೆ ಅನ್ನೋದು?
ಹ್ಮ್ ಇಲ್ಲ, ಈಗ ಬಹಳ ಜನ ನಮಗೆ ಜನ ಪ್ರಶ್ನೆ ಮಾಡಿದ್ರು. ಆದ್ರೆ ಈಗ ರಮೇಶ್ ಕತ್ತಿ ಅವರು ಯಾವ ತರ ಭಾಷಣ ಮಾಡ್ತಾ ಇದ್ರು ಜನನೂ ನೋಡ್ತಾ ಇದ್ರೆ, ನಾವು ಸತೀಶ್ ಅವರು ಅಣ್ಣ ಸಾಹೇಬ್ ಜೊಲ್ಲೆ ಯಾ ಎಷ್ಟು ಸಮಾಧಾನ ಮಾಡ್ತಾ ಇದ್ರು ಅಂದ್ರೆ ಇದು ಒಂದ ತೋರ್ಸುತ್ತೀರಿ. ಅಂದ್ರೆ ಈಗ ಸತೀಶ್ ಜಾರಕಿಹೊಳಿ ಅವ್ರು ಇರ್ಬೋದು, ನಾನು ಇರ್ಬೋದು, ಅಣ್ಣ ಸಾಹೇಬ್ ಜೊಲ್ಲೆ, ನಾವು ಬಹಳ ಶಾಂತಿ ಸಮಾಧಾನ, ನಮಗೇನು ಟೆನ್ಷನ್ ಇಲ್ಲ ಮತ್ ನಮಗೇನು ಅಂಜಿಕಿಲ್ಲ ಅಂದ್ರೆ ಚುನಾವಣೆ ಬಗ್ಗೆ. ಮೋಸ್ಟ್ಲಿ ನನಗನ್ಸುತ್ತೆ ಅವ್ರಿಗೆಲ್ಲ ಮೋಸ್ಟ್ಲಿ ಟೆನ್ಷನ್ ಆಗಿರ್ಬೇಕು ಅಥವಾ ಏನೋ ನಡೆದಿದೆ ಅಂತೇಳಿ ಟೆನ್ಷನ್ ಇಲ್ಲಿ ಬಂದ್ ಮಾತಾಡ. ನಮಗ್ ಟೆನ್ಷನ್ ಇಲ್ಲ, ಏನ್ ಅವ್ರಿಗೆ ಸೋಲಿನ ಭಯ ಕಾಡತ್ತಿತ್ತು ಅಥವಾ ಮತ್ತೇನ್ ಟೆನ್ಷನ್ ಇದೆ ಗೊತ್ತಿಲ್ಲ, ಅದಕ್ಕೆ ಅವ್ರು ಸ್ವಲ್ಪ ಡೆಸ್ಪರೇಟ್ ಆಗಿ ಮಾತಾಡತ್ತಾರು. ಆದ್ರೂ ನನ್ನ ಸಲಹೆ ಹಂಗೆಲ್ಲ ಮಾತಾಡಬಾರ್ದು. ಯಾಕಂದ್ರೆ ನಾವೆಲ್ಲ ಮತದಾರರಿಗೆ ನಾವು ಏನ್ ಕೆಲಸ ಮಾಡ್ತೀವಿ, ಮುಂದೆ ಏನ್ ಮಾಡ್ತೀವಿ ಅನ್ನೋದು ವಿನಂತಿ ಮಾಡ್ಕೊಂಡು ಹೋಟ್ ಕೇಳೋದು. ಸೊ ಅದಕ್ಕೆ ಅವ್ರಿಗೆ ಏನ್ ಮೋಸ್ಟ್ಲಿ ಈ ತರ ಒಳಗೆ ಟೆನ್ಷನ್ ಇದೆ ಆಮೇಲೆ ಅದಕ್ಕೆ ಈ ತರ ಟೆನ್ಷನ್ ಬಾಯಿದಿಂದ ಹೊರಗೆ ಬರತೈತಿ. ನಾವು ಮೂರು ಜನ ಮಾತ್ರ ಕೂಲ್ ಆಗಿ ಸಮಾಧಾನ ನಾಳೆ ತರ ಚುನಾವಣೆ ಮಾಡ್ತೀವಿ. ದೇವರ ಆಶೀರ್ವಾದ, ಜನರ ಆಶೀರ್ವಾದ ನಮ್ಗೆ ಆಗತ್ತೆ ಸಂಪೂರ್ಣ ವಿಶ್ವಾಸ ಇದೆ. ನಮ್ಮ ಹದಿನೈದರಲ್ಲಿ ಹತ್ತು ಸೀಟ್ ನಾವು ಗೆದ್ದು ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈ ಹಿಂದೆ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಆ ಸ್ವತಃ ರಮೇಶ್ ಕತ್ತಿ ಅವರು ಒಂದ್ ಮಾತು ಹೇಳಿದ್ರು, ನಮ್ಮ ಅಣ್ಣ ಸತ್ತ ಮೇಲೆ ರಮೇಶ್ ಜಾರಕಿಹೊಳಿ ಅವರೇ ನಮ್ಮನ್ನ ಮತ್ತೆ ಅವರೇ ನಮ್ಗೆ ಗುರುಗಳು, ಅವರ ಇದರಿಂದಲೇ ನಾನು ಅಧ್ಯಕ್ಷನಾಗಿದ್ದೇನೆ ಅಂತ ಸ್ವತಃ ಅವರೇ ಸರ್ಕಿಟ್ ಹೌಸ್ ನಲ್ಲಿ ಹೇಳಿದ್ರು.
ಹ್ಮ್ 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 ಹ್ಮ್
ನಿಮ್ಮದು ಮತ್ತು ರಮೇಶ್ ಕತ್ತಿ ಅವ್ರ ನಡುವೆ ಸಂಬಂಧಗಳು ಬಹಳ ಚೆನ್ನಾಗೇ ಇದ್ವು. ಆ ಇಬ್ಬರ ನಡುವೆ ವೈಮನಸ್ಸು ಆಗ್ಲಿಕ್ಕೆ, ಭಿನ್ನಾಭಿಪ್ರಾಯ ಮೂಡ್ಲಿಕ್ಕೆ ಕಾರಣ ಏನು ಅನ್ನುವಂಥದ್ದು.
ಇಲ್ಲ, ಕರೆಕ್ಟ್. ರಮೇಶ್ ಕತ್ತಿ ಅವ್ರು ಹೇಳಿದ್ ನಾವು ಒಪ್ಕೋತೀನಿ. ಯಾಕಂದ್ರೆ ಅವ್ರಂದ್ರ ಅವ್ರು ಅಂದಿದ್ರಲ್ಲ, ಯಾಕಂದ್ರೆ ಈ ಫ್ಯಾಮಿಲಿ ಕತ್ತಿ ಫ್ಯಾಮಿಲಿ ಜಾರಕಿಹೊಳಿ ಫ್ಯಾಮಿಲಿ ಕೂಡಿ ಚೆನ್ನಾಗಿ ಹೋಗೋಣ ಅಂತ ಅವ್ರದ್ದು ಆಸೆ ಇತ್ತು, ನಮ್ದು ಇತ್ತು. ನಮ್ಗೇನು ವೈಯಕ್ತಿಕವಾಗಿ ನಮಗೂ ಅವ್ರಿಗೇನು ದ್ವೇಷ ಇರೋದಿಲ್ಲ. ರಾಜಕಾರಣದಲ್ಲಿ ಭಿನ್ನಾಭಿಪ್ರಾಯ ವ್ಯತ್ಯಾಸ ಇರ್ಬೋದು. ಅವ್ರು ಹೇಳಿದಂಗೆ ರಮೇಶ್ ಜಾರಕಿಹೊಳಿ ನಮ್ಗೆ ದೊಡ್ಡ ಅಣ್ಣ ಅಂತೇಳಿ ಎಲ್ಲ ಅಂದಿದ್ದು ನಿಜ ಇದೆ, ಗೊತ್ತೂ ಇದೆ. ನೀವು ಅಂದ್ರಲ್ಲ ಅಂದ್ರ ವೈಮನಸ್ಸು ಯಾಕೆ ಬಂತು, ಯಾಕೆ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಚುನಾ ಅಧ್ಯಕ್ಷ ಇಳಿದ ನಂತರ ನಮ್ಮ ಸಂಬಂಧ ಎಲ್ಲ ಚಂದ ಇದ್ದು. ನೀವು ಅಂದ್ರಲ್ಲ ಈ ತರ ಆಗ್ಬಾರ್ದೈತೆ, ಇದೇನು ಹುಕ್ಕೇರಿ ತಾಲೂಕಿನ ಮಹಾಭಾರತ ನಡೆದಿಲ್ಲ, ಇದು ಆಗಬಾರ್ದು ಅಂತೇಳಿ ನಾನು ಬಹಳ ಪ್ರಯತ್ನ ಮಾಡಿದ್ದೇನೆ. ಇದು ಯಾಕೆ ಅದನ್ನ ನಿಮ್ಮ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಜನತೆ ಹೇಳ್ತೇನೆ. ನಾನು ರಮೇಶ್ ಕತ್ತಿ ಅವ್ರಿಗೆ ಮೂರು ಜನಕ್ಕೆ ಹೇಳಿ ಕಳಿಸಿದೆ, ಈ ಅಂದ್ರೆ ಚುನಾವಣೆ ಮಾಡೋದು ಬೇಡ, ಯಾಕಂದ್ರೆ ನಾವು ಗಟ್ಟಿಯಾಗಿರ್ತೀವಿ, ನೀವು ಗಟ್ಟಿಯಾಗಿರ್ತೀರಿ, ನಮ್ಗೆ ಯಾರು ಏನ್ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಮಧ್ಯದಲ್ಲಿ ಸಿಕ್ಕಂತ ಸಾಮಾನ್ಯ ಕಾರ್ಯಕರ್ತರಿಗೆ ಬಹಳ ತ್ರಾಸ ಆಗ್ತೈತಿ, ಇದು ಬೇಡ. ನಾನು ಹೇಳಿದೆ ಕಾಂಗ್ರೆಸ್ ಸರ್ಕಾರ ಇದೆ, ನೀವು ಹತ್ತು ಸೀಟ್ ಸತೀಶ್ ಜಾರಕಿಹೊಳಿ ಅವ್ರಿಗೆ ಬಿಟ್ಕೊಡ್ರಿ, ಐದ್ ನೀವು ತಗೋರಿ, ಎರಡೂವರೆ ವರ್ಷ ಅವ್ರ ಚೇರ್ಮನ್ ಆಗಲಿ, ಎರಡೂವರೆ ವರ್ಷ ನೀವು ಚೇರ್ಮನ್ ಆಗೋಣ, ಸಮಾಧಾನಲೆ ಹೋಗೋನು, ಇದು ಬೇಡ ಅಂತೇಳಿ ಇದಕ್ಕೆ ಮೂರು ಜನ ಅದಾರ ಸಾಕ್ಷಿ. ಒಂದು ಮಾಂತೇಶ್ ಕವಟಗಿಮಠ ಅವ್ರು ಕಳ್ಸಿನಿ, ಎರಡನೇದು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಯೂನಿಯನ್ ಅಧ್ಯಕ್ಷ ಕರೆನ್ ಅವ್ರು ಕಳಿಸಿದ್ದೆ, ಶ್ರೀಶೈಲ್ ವರ್ಜಿ ಅವರು ಹೋಗಿದ್ದಾರೆ, ಹೋಗಿ ಮಾತಾಡ್ರಿ ಅಂತೇಳಿ. ಇದನ್ನ ಬಿಟ್ಟು ನಮ್ಮ ಓಂ ದೇಸಾಯಿ ಅವರೆಲ್ಲ ಪ್ರಯತ್ನ ಮಾಡ್ರು. ನನಗಂದ್ರೆ ಈ ಚುನಾವಣೆ ಜಗಳ ಬೇಡ, ಯಾಕಂದ್ರೆ ಸುಮ್ಮನೆ ಸಮಾಧಾನಲೆ ಹೋಗ್ಲಿ ಅಂತೇಳಿ ನಾನು ರಮೇಶ್ ಕತ್ತಿ ಅವ್ರಿಗೆ ಹೇಳಿ ಕಳಿಸಿದ್ದು ನಿಮ್ಗೆ ಹೇಳ್ತೀನಿ, ಐದ್ ನೀವು ಇಟ್ಕೊಳ್ಳಿ, ಹತ್ತು ಅವ್ರು ಇಟ್ಕೊಳ್ಳಿ, ಚೇರ್ಮನ್ ಕಡೆಗೆ ಇನ್ನೊಂದು ಒಂದ್ ಎರಡು ಸೀಟ್ ಸರ್ದಾರ್ರು ಏನೋ ಅರ್ಜಿ ನಾನು ಸತೀಶ್ ಜಾರಕಿಹೊಳಿ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರಿಗೆ ಒಪ್ಪಿಸ್ತಿದ್ದೆ. ಖರೆ ನಾನು ಅದನ್ನು ಹೇಳಿದೆ ಆಫರ್, ನೀವು ಇದನ್ನ ಮಾಡ್ಕೊಂಡು ಮುಗಿಸೋಣ, ಬೇಕಾದ್ರೆ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಮಗನ ಬೇಕಾದ್ರೆ ಇಲ್ಲಿ ಯಾವ ವಿರೋಧ ಆಯ್ಕೆ ಮಾಡೋಣ ಅಂದ್ರೆ ಅವಿರೋಧ ಆಯ್ಕೆಯಾಗಿ ಅವ್ರು ಡಿ ಸಿ ಸಿ ಬ್ಯಾಂಕ್ ಹೋಗ್ಲಿ, ಹುಕ್ಕೇರಿ ಸಹಕಾರ ಇರ್ತೈತಿ, ಇಡೀ ತಾಲೂಕ್ ಶಾಂತಿ ಇರ್ತೈತಿ, ಬೇಡ ಅಂತೇಳಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಯಾಕೋ ರಮೇಶ್ ಕತ್ತಿ ಅವ್ರು ಅಷ್ಟು ಸ್ಪಂದಿಸ್ತಿಲ್ಲ. ಅದಕ್ಕೆ ಸಂಬಂಧಗಳು ಕೆಟ್ಕೋತ ಹೋದ್ರು. ಒಂದ್ಸಲ ಸಂಬಂಧ ಕೆಟ್ಟ ನಂತರ ಈಗ ನಾವು ಅನಿವಾರ್ಯವಾಗಿ ಚುನಾವಣೆಗೆ ಹೋಗ್ಲೇಬೇಕಾಗ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅಣ್ಣಾ ಸಾಹೇಬ್ ಜೊಲ್ಲೆ ನಾವೊಂದು ಗುಂಪಿರೋದ್ರಿಂದ ಅನಿವಾರ್ಯವಾಗಿ ಅದಕ್ಕೆ ಇದನ್ನ ತಪ್ಸಾಕ್ ಬಹಳ ಪ್ರಯತ್ನ ಮಾಡಿದೆ. ತಪ್ಪು ತಪ್ಪದಿಲ್ಲ, ಅನಿವಾರ್ಯವಾಗಿ ಚುನಾವಣೆ ಬಂತು. ಈಗ ಚುನಾವಣೆ ಬಂದಾಗ ನಾವು ಒಂದ್ ಕಡೆ ನಿಲ್ಲೇಬೇಕಾಗತ್ತೆ, ನಿಲ್ತೀವಿ, ಚುನಾವಣೆ ಮಾಡ್ತೀವಿ, ಜನರ ಆದೇಶ ಏನು ಕೊಡ್ತಾರೆ ಸ್ವೀಕಾರ ಮಾಡ್ತೀವಿ.
ಸರ್, ಈಗ ಇನ್ನೊಂದು ರಮೇಶ್ ಕತ್ತಿ ಅವರು ಮತ್ತು ಅವರ ಬೆಂಬಲಿಗರು ಇನ್ನೊಂದು ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್
ಏನಂತಂದ್ರೆ ಇಷ್ಟು ಸೊಸೈಟಿ ಎಲೆಕ್ಷನ್ದಾಗ ಅವರು ಮುಂದಿನ ಪ್ಲಾನ್ ಇದೆ, ಅವ್ರು ಈಗ ಸೊಸೈಟಿ ಎಲೆಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರ ಮಗನನ್ನು ಅಥವಾ ಸತೀಶ್ ಜಾರಕಿಹೊಳಿ ಅವರ ಮಗನನ್ನು ಯಾರನ್ನ ಒಬ್ಬ ಅವರ ಮನೆತನದ ಕುಡಿಯನ್ನ ಅಲ್ಲಿ ನಿಲ್ಲಿಸ್ಲಿಕ್ಕೆ, ವಿಧಾನಸಭೆಗೆ ನಿಲ್ಲಿಸ್ಲಿಕ್ಕೆ ಅವ್ರು ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಅವರು ಪ್ರತಿ ಊರಲ್ಲಿ ಹೋದಾಗ ಭಾಷಣದಲ್ಲಿ ಆ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಹಂಗ ಅಂತದೇನಾದ್ರೂ ಪ್ಲಾನ್ ಇದೆಯಾ?
ಇಲ್ಲ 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 ನೋಡಿ, ಖಂಡಿತವಾಗಿ ಆ ಥರ ಪ್ಲಾನ್ ಇಲ್ಲ. ನಾವು ಏನಿದ್ರು ಸಹಕಾರಿ ಸ ಅಂದ್ರೆ ಸಹಕಾರಿ ಸಂಘಗಳ ಚುನಾವಣೆಗೆ ನಮ್ಮ ರಾಜಕೀಯ ಸೀಮಿತವಾಗಿರ್ತೈತಿ. ಸೊ ಅವ್ರು ಅನ್ಬೋದು, ಯಾಕಂದ್ರೆ ಈಗ ನೋಡ್ರಿ, ದೇವರ ಆಶೀರ್ವಾದ ಮನೆಯಲ್ಲಿ ಮೂರು ಜನ ಎಮ್ ಎಲ್ ಎ ಇದೀವಿ, ಒಬ್ರು ಎಮ್ ಎಲ್ ಸಿ ಅದಾರು, ಒಬ್ರು ಎಂ ಪಿ ಅದಾರು. ನಮ್ಗೆ ಇಷ್ಟ ಅಧಿಕಾರ ಸಾಕ, ಹೆಚ್ಚಿನ ಅಧಿಕಾರ ನಮ್ಗೇನು ಬೇಕಾಗಿಲ್ಲ. ನಾವು ಹುಕ್ಕೇರಿ ತಾಲೂಕು ಹೋಗಿ ನಮ್ಮವ್ರನ್ನ ಎಮ್ ಎಲ್ ಎ ಮಾಡಿ ಮಾಡುವಂತ ನಮಗೇನಂತ ಪರಿಸ್ಥಿತಿ ನಿಮಗೆಲ್ಲ ಬರುವುದು ಬೇಡ. ಮತ್ತು ನಮಗೆ ಯಾಕೆ ಮಾಡೋದು? ಯಾಕಂದ್ರೆ ಅಲ್ಲಿ ಯಾರು ಈಗ ನೋಡ್ರಿ, ಅಲ್ಲಿ B J P M L A Nikhil Katti ಅವ್ರದಾರ, ನಾವು ಅವ್ರ ವಿರುದ್ಧ ಯಾಕೆ ಮಾಡಕ್ ಹೋಗ್ತಾವ? ಅವರು ಬಿಜೆಪಿ ಅವರು, ನಾವು ಬಿಜೆಪಿ ಅವರು. ಅದಕ್ಕೆ ಹುಕ್ಕಿ ಏನು ಸುದ್ದಿ ಅಕ್ಷರ ಸುಳ್ಳು ಸುದ್ದಿ, ನಾವು ಯಾರೂ ಅಂತ ತಲೆಯಲ್ಲ. ಸಹಕಾರಿ ಇದು ಹೀರಾ ಸಕ್ಕರೆ ಕಾರ್ಖಾನೆ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಈ ಚುನಾವಣೆ ನಾವು ಭಾಗವಹಿಸ್ತೀವಿ. ನಮ್ ಜೊತೆ ಜನ ಏನ್ ಬೆನ್ ಬೆನ್ ಹತ್ತಿರ್ತಾರೋ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಹುಕ್ಕೇರಿ ತಾಲೂಕಲ್ಲಿ ಎಮ್ ಎಲ್ ಎ ನಿಲ್ಬೇಕು ಮಾಡೋ ಕನಿಷ್ಠ ಯೋಚನೆ ಇಲ್ಲ, ಅಂತ ವಿಚಾರನ ಮಾಡಿದಿಲ್ಲ, ಅಂತದ್ ಏನೂ ಇಲ್ಲ ರೀ, ಇದು ಸುಳ್ಳಿದು.
ಹಂಗಾರೆ ರಮೇಶ್ ಕತ್ತಿ ಅವರು ಯಾಕೋ ಸ್ವಲ್ಪ ವೈಮನಸ್ಸು ಇದ್ದಂಗೆ ಕಾಣ್ತದೆ, ಸಿಟ್ಟಾದಂಗೆ ಕಾಣ್ತದೆ. ನಿಖಿಲ್ ಕತ್ತಿ ಅವರು ಹೆಂಗೆ ತಮ್ಮ ಜೋಡಿ ಸಂಬಂಧ?
ನೋಡ್ರಿ, ನಿಖಿಲ್ ಕತ್ತಿ ಅಂದ್ರೆ ಅವ್ರ ಬಗ್ಗೆ ನಂಗೆ ಅಪಾರವಾದ ಗೌರವ ಐತಿ, ಒಳ್ಳೆ ಮನುಷ್ಯ, ಕಿರಿ ನನ್ನ ತಮ್ಮನ ಸಮಾನದಲ್ಲಿ ನಿಖಿಲ್ ಕತ್ತಿ ಅದಾರು. ನಿಖಿಲ್ ಕತ್ತಿ ಒಳ್ಳೆ ಮನುಷ್ಯ, ನಾವು ಯಾರು ಕೆಟ್ಟ ಮಾಡವಲ್ಲ, ಏನ್ ಮಾಡ ತನ್ನ ಪಾಠ ಕೇಳ್ತಾರೋ. ಸೊ ನಿಖಿಲ್ ಕತ್ತಿ ಬಗ್ಗೆ ನಮ್ಗೆ ಎರಡನೇ ಮಾತಲ್ಲ, ಅವ್ರ ಬಗ್ಗೆ ನಮ್ಗೆ ಗೌರವ ಐತಿ, ಅವ್ರಿಗೆ ಒಳ್ಳೆ ಅವ್ರ ನಿಖಿಲ್ ಕತ್ತಿ ಒಳ್ಳೇದಾಗತ್ತೆ ಬಯಸ್ತೀನಿ. ಸೊ ಒಳ್ಳೆಯವ್ರದಾರು, ಇನ್ನೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲತ್ತ ನಾನು ಹಾರೈಸ್ತೀನಿ ರೀ.
ಸರ್, ಈಗ ವಿದ್ಯುತ್ ಸಹಕಾರಿ ಸಂಘ ಇರೋದು ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು.
ಹ್ಮ್
ಅದೆಷ್ಟು ಜನ ಅದು ಬೆಳಕಿಗೂ ಕೂಡ ಬಂದಿರ್ಲಿಲ್ಲ. ಈ ಸಲ ಚುನಾವಣೆ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಅದು ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಈ ರೀತಿಯ ಒಂದು ವಿದ್ಯುತ್ ಸಂಘ ಸಹಕಾರಿ ಸಂಘ ಇರೋದು ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು, ಅದು ಹುಕ್ಕೇರಿಯಲ್ಲಿ ಇರೋದು.
ಹ್ಮ್ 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 ಹ್ಮ್
ಈಗ ತಮ್ಮ ಅಧಿಕಾರ ಇಲ್ಲಿಗೆ ಬಂದ್ರೆ ತಾವು ಏನೇನ್ ಮಾಡ್ಬೇಕಂತ ಹೇಳಿ ಪ್ಲಾನ್ಗಳನ್ನ ಮಾಡ್ಕೊಂಡು.
ಖಂಡಿತ ರೀ. ಯಾಕಂದ್ರೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಕ್ಷೇತ್ರ ಇರ್ಬೋದು, ಯಮಕನಮರಡಿ ಕ್ಷೇತ್ರದ ಜನ ನಿರಂತರ ಜ್ಯೋತಿಗೋಸ್ಕರ ಬಹಳ ಬಯಸ್ತಾ ಇದಾರೆ. ಅಂದ್ರೆ ಅದು ಆಗ್ಬೇಕು ಎಲ್ಲಾ ಕಡೆ ಅಂತೇಳಿ. ಮೊದಲನೇ ಪ್ರಯಾರಿಟಿ ದೇವರ ಆಶೀರ್ವಾದ, ಜನರ ಆಶೀರ್ವಾದ. ನಾಳೆ ನಮ್ಮ ಪ್ಯಾನಲ್ ಗೆದ್ದು ಬಂದ ನಂತರ ನಾವು ನಿರಂತರ ಜ್ಯೋತಿ ಮಾಡಬೇಕು. ಮತ್ತು ಇನ್ನೊಂದು ಸಣ್ಣ ಸಣ್ಣ ವಿಷಯಕ್ಕೆ ಎಲ್ಲರೂ ಅಂದ್ರೆ ಡೈರೆಕ್ಟರ್ ಮನೆಗೆ, ಚೇರ್ಮನ್ ಮನೆಗೆ ಹೋಗಿ ರೈತ ನಿಲ್ಬಾರ್ದು. ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಆಫೀಸ್ ಇರ್ತೈತಿ, ಅಲ್ಲಿ ಆಫೀಸ್ಗೆ ಹೋಗ್ಬೇಕು, ತಮ್ಮ ಅರ್ಜಿ ಕೊಡ್ಬೇಕು, ಕೆಲಸ ಮಾಡ್ಬೇಕು. ಅಂದ್ರೆ ಸ ಜನಸಾಮಾನ್ಯರಿಗೆ, ರೈತರಿಗೆ ಯಾವುದೂ ತೊಂದರೆ ಆಗದಂಗೆ ಅಲ್ಲಿ ಕೆಲಸ ಮಾಡ್ತೀವಿ. ಅಲ್ಲಿ ಹೋಗಿಸಿ ನಾಳೆ ಬಾ ನಾಳೆ ಬಾ ಅಂತ ಇನ್ನು ಈ ವ್ಯವಸ್ಥೆನೇ ಇರಬಾರ್ದು. ಆ ಥರ ನಾವು ನಿರಂತರ ಜ್ಯೋತಿ ಮೊದಲನೇ ಪ್ರಯಾರಿಟಿ. ಇನ್ನೂ ಬಹಳ ಅನೇಕ ಯೋಜನೆ ಅದಾವು. ಸರ್ಕಾರ ಸತೀಶ್ ಜಾರಕಿಹೊಳಿ ಅವ್ರ ಇರೋದ್ರಿಂದ ಇನ್ನೂ ಸ್ಕೀಮ್ಗಳು ತರ್ತೀವಿ, ರೈತರಿಗೆ ಒಳ್ಳೇದು ಮಾಡ್ತೀವಿ, ಯಾರಿಗೆ ತೊಂದರೆ ಕೊಡಕ್ ಹೋಗೋದಿಲ್ಲ ಆ ಸೊಸೈಟಿ ಅಂದ್ರೆ.
ಸರ್, ಈಗ ಬಹಳಷ್ಟು ಜನ ಲಿಂಗಾಯತ್ ನಾಯಕರು, ನೀವು ಲಿಂಗಾಯತ್ ನಾಯಕರನ್ನು ತಾವು ಬೆಳೆಸಿದ್ರ, ನೀವಾಗಿರ್ಲಿ, ಸತೀಶ್ ಜಾರಕಿಹೊಳಿ ಅವರಾಗಿರ್ಲಿ, ರಮೇಶ್ ಜಾರಕಿಹೊಳಿ ಅವರಾಗಿರ್ಲಿ, ಬಹಳಷ್ಟು ಜನ ಲಿಂಗಾಯತ್ ನಾಯಕರು ಆ, ನಿಮ್ಮ ಗರಡಿಯಲ್ಲಿ ಪಳಗಿ ಬೆಳೆದಿದ್ದಾರೆ.
ಹ್ಮ್ ಹ್ಮ್.
ಆದ್ರೂ ಕೂಡ ಪ್ರತಿಯೊಂದು ಎಲೆಕ್ಷನ್ ಬಂದಾಗ ತಾವು ಲಿಂಗಾಯತ್ ವಿರೋಧಿಗಳು, ತಾವು ಲಿಂಗಾಯತ್ ವಿರೋಧಿಗಳು ಅನ್ನುವಂಥದ್ದು, ಅದು ಯಾವುದೇ ಎಲೆಕ್ಷನ್ ಇರ್ಲಿ, ಸಹಕಾರಿ ಸಂಘದ ಅಷ್ಟಲ್ಲ, ಎಂ ಪಿ ಎಲೆಕ್ಷನ್ ಆಗಿರ್ಬೋದು, ಎಂ ಎಲ್ ಎ ಎಲೆಕ್ಷನ್, ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ತಾವು ಲಿಂಗಾಯತ್ ವಿರೋಧಿಗಳು ಅಂತೇಳಿ ತಮ್ಮ ರಾಜಕೀಯ ವಿರೋಧಿಗಳು ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಯಾವುದೇ ಹ್ಮ್.
ಅದು ಅದ್ರ ಬಗ್ಗೆ ತಾವು ಏನ್ ಹೇಳಬಯಸ್ತಾರ?
ಇಲ್ಲ ನೋಡ್ರಿ, ಈಗ ಇದು ಈಗಿನ ಈಗೆಲ್ಲ ಬರೀ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದಲ್ಲ, ಇದನ್ನ ಯಾವುದೇ ಚುನಾವಣೆ ಬಂದ್ರು ಅವ್ರು ಜಾರಕಿಹೊಳಿ ಲಿಂಗಾಯತ್ ವಿರೋಧನೂ ಅವ್ರು ಅದನ್ನ ನಮ್ಗೆ ಹಣೆ ಪಟ್ಟಿ ಕಟ್ಟ ಕಟ್ತಾರೆ. ಆದ್ರೆ ಸುಳ್ಳಿದ್ರಿ. ಯಾಕಂದ್ರ ನಾವ್ ಹೇಳ್ತಿಲ್ಲ ರೀ, ಬೆಳಗಾವಿ ಜಿಲ್ಲೆಯಲ್ಲಿ ಬೇಕಾದ್ರೆ ಅವರೆಲ್ಲ ಚರ್ಚೆಗೆ ಬರ್ಲಿ, ನಾವು ಎಷ್ಟು ಲಿಂಗಾಯತ್ ಸಮಾಜಕ್ಕೆ ಅಧಿಕಾರ ಕೊಟ್ಟಿದ್ವಿ, ಎಷ್ಟು ಮಂದಿ ಲಿಂಗಾಯತನ ಬೆಳೆಸಿದ್ವಿ ಅಂತೇಳಿ ನಾವು ಹೇಳ್ತೀವಿ. ಅವ್ರು ಸುಮ್ಮನೆ ಏನಾಗ್ತಿದ್ರು, ರಾಜ ಮುಗ್ಧ ಜನ ಇರ್ತಾರೋ, ಇವ್ರು ಬಂದ್ರೆ ಲಿಂಗಾಯತರಿಗೆ ತೊಂದರೆ ಕೊಡ್ತಾ ಇರ್ತಾರೆ, ಅದೊಂದು ಕಾರ್ಡ್ ಪ್ಲೇ ಮಾಡಿಬಿಡ್ತಾರೆ, ಜನಕ್ಕೆ ಗೊತ್ತಾಗಲ್ಲ, ನಂಬ್ತಾರೆ. ಇವರೆಲ್ಲ ಲಿಂಗಾಯತ ಸಮಾಜ ಹೆಸರು ಹೇಳ್ಕೊಂಡು ಇವರೆಲ್ಲ ಅಧಿಕಾರ ಅನುಭವಿಸ್ತಾರೆ, ಸಮಾಜಕ್ಕೆ ಏನೂ ಮಾಡೋದಿಲ್ಲ, ಜನಕ್ಕೆ ಏನೂ ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಮಹಾಜನತೆ ಇನ್ನಾರು ನಾವು ಯಾವತ್ತೂ ಲಿಂಗಾಯತ ವಿರೋಧಿಲ್ಲ, ಮತ್ತೆ ಯಾವ ಸಮಾಜ ವಿರೋಧಿಗಳು ನಾವು ಎಲ್ಲರನ್ನು ಕರ್ಕೊಂಡು ಹೋಗಿ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಚೆನ್ನಾಗಿ ಇರ್ಬೇಕಂತ ಬಯಸೋರು. ಈ ಲಿಂಗಾಯತ ವಿರೋಧಿ ಅಂತ ಇದೆಲ್ಲ ಸುಳ್ಳು, ಅವ್ರ ರಾಜಕೀಯ ಲಾಭಕ್ಕಾಗಿ ತನ್ನ ಹೆಸರು ಬಳಸ್ಕೋತಾರೆ.
ಸರ್, ಈಗ ಯಮಕನಮರಡಿ ಕ್ಷೇತ್ರ ಕೂಡ ಹುಕ್ಕೇರಿ ತಾಲೂಕಿನಲ್ಲಿದೆ.
ಹ್ಮ್.
ಒಂದು ರಾಜಕೀಯ ವಿರೋಧ ಮಾಡ್ಬೇಕಂತೇಳಿ ಅವ್ರು ಹೊರಗಿನವರು ಹೊರಗಿನವರು ಅನ್ನುವಂಥ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಜಾರಕಿಹೊಳಿ ಕುಟುಂಬ ಹೊರಗಿನವ್ರದ್ದು ಇಲ್ಲಿ ಬಂದವರು ರಾಜಕಾರಣ ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ ಅನ್ನುವಂತಹ ಮಾತನ್ನು ಕೂಡ ವೈಯಕ್ತಿಕವಾಗಿ ಟೀಕೆ ಈ ಈ ತರ ಯಾಕೆ ಈ ಬೇರೆ ವಿಚಾರಗಳು, ಅನೇಕ ಬೇರೆ ವಿಚಾರಗಳನ್ನು ಟೀಕೆ ಮಾಡ್ಬೋದು, ಆರೋಪ ಮಾಡ್ಬೋದು, ಆದ್ರೆ ಹೊರಗಿನವರು ಒಳಗಿನವರು ಅನ್ನುವಂಥದ್ದು ಇತ್ತೀಚೆಗೆ ಯಾಕೋ ಬೇರೆ ಬೇರೆ ಎಲೆಕ್ಷನ್ದಲ್ಲಿ ಇಂಥ ಮಾತುಗಳು ಕೇಳ ಬರ್ತಾರೆ.
ಹ್ಮ್ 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 ನೋಡ್ರಿ, ಈಗ ಎರಡ್ ಸಾವಿರದ ಎಂಟರಿಂದ ಸತೀಶ್ ಜಾರಕಿಹೊಳಿ ಯಮಕನಮರಡಿ ವಿಧಾನಸಭಾ ಕ್ಷೇತ್ರ ಜನ ಶಾಸಕರನ್ನಾಗಿ ಆಯ್ಕೆ ಮಾಡಿದಾರೆ. ಒಂದ್ಸಲ ಆಯ್ಕೆ ಮಾಡ್ತಾರು ಹೊರಗಿನ ಅನ್ನೋ ಶಬ್ದ ಇಲ್ಲ. ಮತ್ತೆ ಅದ್ರ ಬಗ್ಗೆ ರಮೇಶ್ ಕತ್ತಿ ಅವರು ಸತೀಶ್ ಜಾರಕಿಹೊಳಿ ನಾವು ಹೊರಗಿನವ್ರು ಅಂದಿಲ್ಲ ಅಂತೇಳಿ ಅವರೇ ಒಪ್ಕೊಂಡಾರೆ. ಆ ಕ್ಷೇತ್ರ ಎಮ್ ಎಲ್ ಎ, ಆ ತಾಲೂಕಿನ ಎಮ್ ಎಲ್ ಎ ಅವರು ಅದಿಲ್ಲ. ಮತ್ತೆ ಈಗ ರಾಜಕೀಯ ಬಂದಾಗ ಒಳಗಿನ ಹೊರಗಿನ ನಡೀತಾರೆ. ಮತ್ತೆ ಮೂಲ ಸತೀಶ್ ಅವರು ಹೇಳಿದಾರೆ, ಅಂದ್ರೆ ನಮ್ಮ ಅಜ್ಜರ ಅವರೆಲ್ಲ ಅಜ್ಜರ ಕಾಲದಿಂದ ಹುಕ್ಕೇರಿ ತಾಲೂಕಿನಾಗ ಜಾರಕಿಹೊಳಿ ಅಂತ ಒಂದು ಊರಿದೆ, ಅಲ್ಲೇ ಮೂಲ ನಮ್ಮೂರು. ಆಮ್ಯಾಗ ಎಲ್ಲರೂ ಶಿಫ್ಟ್ ಆಗಿ ಮೂಲತಃ ಹುಕ್ಕೇರಿ ತಾಲೂಕದವ್ರು ನಾವಲ್ಲ, ಅಂದ್ರೆ ಅಜ್ಜನ ಕಾಲದಲ್ಲಿ ಇದ್ದವರು. ಅದಕ್ಕೆ ಅದು ಹೊರಗಿನವ್ರು ಅನ್ನಕ್ ಬರ್ದಿಲ್ಲ. ಮತ್ತೆ ಈಗ ಜನ ಸತೀಶ್ ಅವ್ರನ್ನ ಎಲೆಕ್ಟ್ ಮಾಡಿದಾಗ ಹೊರಗಿನವ್ರು ಹೊರಗಿನ ಆಗ್ಬೋದು. ಡೆಮಾಕ್ರಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತೀವಿ. ಭಾರತ ದೇಶದಲ್ಲಿ ಯಾರು ಬೇಕಾದ್ರೂ ಹೋಗಿ ಎಲೆಕ್ಷನ್ ಇರ್ಬೋದು, ಯಾರನ್ನ ಕೆಲಸ ಮಾಡ್ಬೋದು. ಹೊರಗಿನವ್ರು ಒಳಗಿನವ್ರು ಅನ್ನೋದು ಇದು ಎಲೆಕ್ಷನ್ ಇದೊಂದು ಅಷ್ಟು ಸುಮ್ಮನೆ ನೆವಾರಿ ಹೇಳ್ತಾರೆ, ಎಲೆಕ್ಷನ್ ಹಾಕ್ಲಿ ಮರ್ತು ಬಿಡ್ತಾರೆ.
ಸರಿ, ಒಟ್ಟಾರೆಯಾಗಿ ಬಹಳಷ್ಟು ಆರೋಪ ಪ್ರತ್ಯಾರೋಪ, ಟೀಕೆ ಟಿಪ್ಪಣಿ, ಗದ್ದಲ ಗಲಾಟೆ ಬಹಳಷ್ಟಾಗಿದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಕೊನೆಯದಾಗಿ ಹುಕ್ಕೇರಿ ತಾಲೂಕಿನ ಜನರಿಗೆ ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಾ ಅಂತ, ನಾಳೆ ಮತದಾನ ಇದೆ, ತಾವು ಏನು ಕೊನೆಯದಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಏನ್ ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಏನಿಲ್ಲ, ನಾನು ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಇಷ್ಟ ವಿನಂತಿ ಮಾಡ್ಕೋತೀನಿ. ಯಾಕಂದ್ರ ದೇವ್ರದೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ದಿವಂಗತ ಅಪ್ಪನಗೌಡ ಪಾಟೀಲ್ರು ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಜೋಡಿಸಿ ಸಹಕಾರಿ ಸಂಸ್ಥೆಗಳು ಕಟ್ಟಿದ್ದಾರೆ. ಹಿರಣ್ಯಕೇಶಿ ಇರ್ಬೋದು, ವಿದ್ಯುತ್ ಸಹಕಾರಿ, ಅಂದ್ರೆ ಅಷ್ಟು ಕಷ್ಟಪಟ್ಟು ಕಟ್ಟಿದಂತ ಸಂಸ್ಥೆಗಳು. ನೀವು ಹಿರಣ್ಯಕೇಶಿ ಕಾರ್ಖಾನೆ ನೋಡಿದ್ರೆ ಇವತ್ತು ಯಾವ ಪರಿಸ್ಥಿತಿ ಬಂದೈತಿ. ಆಮೇಲೆ ವಿದ್ಯುತ್ ಸಹಕಾರದನು ಅಷ್ಟು ಸರಿಯಾಗಿ ನಡೆದಿಲ್ಲ. ಅವರು ಮಹಾನ್ ವ್ಯಕ್ತಿಗಳು ಕಟ್ಟಿದಂತ ಸಂಸ್ಥೆನ ಎಲ್ಲರೂ ಜನರ ಆಶೀರ್ವಾದ, ದೇವರ ಆಶೀರ್ವಾದ ನಾಳೆ ಪ್ಯಾನಲ್ ನಮ್ಗೆ ಗೆದ್ದು ಬಂದ ನಂತರ ಖಂಡಿತವಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಿ ಹುಕ್ಕೇರಿ ತಾಲೂಕಿನ ಮಹಾ ಜನತೆಗೆ, ಯಮಕನಮರಡಿ ಕ್ಷೇತ್ರ ಇರ್ಬೋದು ಅಥವಾ ಆ, ಹುಕ್ಕೇರಿ ಇರ್ಬೋದು, ಯಾರಿಗೂ ತೊಂದರೆ ಆಗದಂಗೆ ಇನ್ನೂ ಅವ್ರು ಹೌದಪ್ಪ ಇದು ಒಳ್ಳೆ ಪ್ಯಾನಲ್ ಬಂತೈತೆ, ಅವ್ರು ನಮ್ಮ ಪ್ಯಾನಲ್ನು ನಮ್ಮ ನೆನೆಸುವಂಗ ಅವ್ರು ಕೆಲಸ ಮಾಡ್ತಾನ ಅವ್ರು.
ಸರಿ, ಈಗ ಇಷ್ಟೊತ್ತು ಬಿಸಿ ಶೆಡ್ಯೂಲ್ ಇದ್ರೂ ಕೂಡ ನಮ್ ಜೊತೆ ಮಾತಾಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಈಗ ನಾಳೆ ಎಲೆಕ್ಷನ್ ಮತದಾನ ನಡೀತದೆ. ಸಂಜೆ ಅಂತಂದ್ರೆ ಎಲ್ಲಾ ಫಲಿತಾಂಶ ಹೊರಬೀಳ್ತದೆ.
ನಡೀತದೆ, ಫಲಿತಾಂಶ ಬರ್ತೈತ್ರಿ. ಅದಕ್ಕೆ ಎಲ್ಲರಿಗೂ ತಮಗೂ ಧನ್ಯವಾದ, ಎಲ್ಲರಿಗೂ ನಮಸ್ಕಾರ.